ನಮಸ್ಕಾರ. ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಸೆಮಿಫೈನಲ್ ಪಂದ್ಯದಲ್ಲಿ ಅಬ್ಬರಿಸಿದರು ಮಹಮದ್ ಶಮಿ ಹಾಗೂ ವರುಣ್ ಚಕ್ರವರ್ತಿ. ರವೀಂದ್ರ ಜಡೇಜಾ ಮಾಡಿದರು ಸ್ಪಿನ್ ಮಾಂತ್ರಿಕತೆ. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ಸೆಮಿಫೈನಲ್ ಅರ್ಧ ಪಂದ್ಯದ ಹೈಲೈಟ್ಸ್ ಯಾವ ರೀತಿಯಾಗಿತ್ತು ಎನ್ನುವ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಭಾರತ ತಂಡ ಆಸ್ಟ್ರೇಲಿಯಾ ವಿರುದ್ಧದ ಈ ರಣರೋಚಕ ಪಂದ್ಯವನ್ನು ಗೆದ್ದು ಬೀಗುತ್ತದೆ ಎಂದು ಬಯಸುವುದಾದರೆ ಈ ಕೂಡಲೇ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇಂಡಿಯಾ ಎಂದು ಕಮೆಂಟ್ ಮಾಡುವ ಮೂಲಕ ಭಾರತ ತಂಡಕ್ಕೆ ಸಪೋರ್ಟ್ ನೀಡಿ. ಹೌದು ವೀಕ್ಷಕರೇ, ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ರಣರೋಚಕ ಮೊದಲ ಸೆಮಿಫೈನಲ್ ಪಂದ್ಯವು ಇಂದು ದುಬೈನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವೆ ಏರ್ಪಟ್ಟಿತ್ತು. ಈ ಪಂದ್ಯದ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಅನ್ನು ಆಯ್ದುಕೊಂಡಂತ ಆಸ್ಟ್ರೇಲಿಯಾ ತಂಡವು ತನ್ನ ನಿಗದಿತ ಐವತ್ತು ಓವರ್ಗಳನ್ನು ಕೂಡ ಪೂರೈಸಲಾಗದೆ ನಲವತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ತನ್ನ ಸಂಪೂರ್ಣ ಹತ್ತು ವಿಕೆಟ್ಸ್ಗಳನ್ನು ಕಳೆದುಕೊಂಡು ಎರಡುನೂರ ಅರವತ್ನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿದೆ. ಮತ್ತು ತಂಡದ ಪರವಾಗಿ ಅದ್ಭುತ ಬ್ಯಾಟಿಂಗ್ ಮಾಡಿದಂಥ ನಾಯಕ ಸ್ಟೀವ್ ಸ್ಮಿತ್ ರವರು ತೊಂಬತ್ತಾರು ಎಸೆತಗಳಲ್ಲಿ ಎಪ್ಪತ್ಮೂರು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರು. ಇದರಂತೆ ತಂಡದ ಪರವಾಗಿ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿದಿದ್ದಂತಹ ಟ್ರಾವಿಸ್ ಹೆಡ್ ಮತ್ತು ಕೂಪರ್ ಕನೋಲಿರವರು ಭಾರತ ವಿರುದ್ಧ ಅಷ್ಟೊಂದು ಆಕ್ರಮಣಕಾರಿ ಬ್ಯಾಟಿಂಗ್ ಮಾಡಲು ಸಾಧ್ಯವಾಗಲಿಲ್ಲ. ಮಹಮದ್ ಶಮೀರವರು ತಮ್ಮ ಮೊದಲ ಓವರ್ನಲ್ಲಿಯೇ ಕೂಪರ್ ಕನೋಲಿರವರಿಗೆ ಸೊನ್ನೆ ಸುತ್ತಿಸಿ ಪೆವಿಲಿಯನ್ ಹಾದಿ ತೋರಿಸಿದರು. ಇವರ ನಂತರ ಜೊತೆಯಾದ ಟ್ರಾವಿಸ್ ಹೆಡ್ ಮತ್ತು ಸ್ಟೀವ್ ಸ್ಮಿತ್ ರವರು ಇನ್ನೇನು ಭಾರತ ವಿರುದ್ಧ ಆಕ್ರಮಣಕಾರಿ ಬ್ಯಾಟಿಂಗ್ ಪ್ರಾರಂಭಿಸಬೇಕು ಎನ್ನುವ ಸಂದರ್ಭದಲ್ಲೇ ಭಾರತ ತಂಡಕ್ಕೆ ಆಪತ್ ಬಾಂಧವನಂತೆ ಬೌಲಿಂಗ್ ಮಾಡಿದ ವರುಣ್ ಚಕ್ರವರ್ತಿರವರು ಟ್ರಾವಿಸ್ ಹೆಡ್ ರವರ ವಿಕೆಟ್ ಅನ್ನು ಕಿತ್ತೆಸೆದರು. ಮತ್ತು ಟ್ರಾವಿಸ್ ಹೆಡ್ ರವರು ತಾವು ಎದುರಿಸಿದ ಮೂವತ್ಮೂರು ಎಸೆತಗಳಲ್ಲಿ ಐದು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳ ಸಹಾಯದೊಂದಿಗೆ ಮೂವತ್ತೊಂಬತ್ತು ರನ್ಸ್ಗಳನ್ನು ಕಲೆ ಹಾಕಿ ಪೆವಿಲಿಯನ್ ಸೇರಿಕೊಂಡರು. ಇವರ ನಂತರ ಕ್ರೀಸ್ಗೆ ಬಂದ ಆಸ್ಟ್ರೇಲಿಯಾ ತಂಡದ ಲಬುಸೇನ್ ರವರು ತಮ್ಮ ತಂಡಕ್ಕೆ ಮೂವತ್ತಾರು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ಸ್ಗಳ ಕೊಡುಗೆಯನ್ನು ನೀಡಿದರೆ, ಜೋಶ್ ಇಂಗ್ಲಿಸ್ ರವರು ಹನ್ನೆರಡು ಎಸೆತಗಳಲ್ಲಿ ಹನ್ನೊಂದು ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನುಳಿದಂತೆ ಅಲೆಕ್ಸ್ ಕ್ಯಾರಿರವರು ಭಾರತ ವಿರುದ್ಧ ತಮ್ಮ ಬ್ಯಾಟಿಂಗ್ ಬಲವನ್ನು ತೋರಿಸಿ ಐವತ್ತೇಳು ಎಸೆತಗಳಲ್ಲಿ ಎಂಟು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ಸಹಾಯದೊಂದಿಗೆ ಅರವತ್ತೊಂದು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರೆ, ಗ್ಲೆನ್ ಮ್ಯಾಕ್ಸ್ವೆಲ್ ರವರು ತಾವು ಎದುರಿಸಿದ ಐದು ಎಸೆತಗಳಲ್ಲಿ ಏಳು ರನ್ಸ್ಗಳನ್ನು ಕಲೆ ಹಾಕಿ ಅಕ್ಷರ್ ಪಟೇಲ್ ರವರ ಬೌಲಿಂಗ್ ಬಿರುಗಾಳಿಗೆ ಕ್ಲೀನ್ ಬೋಲ್ಡ್ ಆದರು. ಇವರ ನಂತರ ಕ್ರೀಸ್ಗೆ ಬಂದ ಬೆನ್ ಡ್ವಾರ್ಸಿಯಸ್ ರವರು ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಹತ್ತೊಂಬತ್ತು ರನ್ಸ್ಗಳನ್ನು ಕಲೆ ಹಾಕಿದರೆ, ಆಡಮ್ ಜಾಂಪಾರ್ ಅವರು ಹನ್ನೆರಡು ಎಸೆತಗಳಲ್ಲಿ ಏಳು ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನುಳಿದ ಆಸ್ಟ್ರೇಲಿಯಾ ತಂಡದ ಬ್ಯಾಟರ್ಸ್ಗಳು ಕೂಡ ತಕ್ಕ ಮಟ್ಟಿಗೆ ತಮ್ಮ ತಂಡಕ್ಕೆ ಕೊಡುಗೆಯನ್ನು ನೀಡುವ ಮೂಲಕ ಆಸ್ಟ್ರೇಲಿಯಾ ತಂಡವನ್ನು ಎರಡುನೂರ ಅರವತ್ನಾಲ್ಕು ರನ್ಸ್ಗಳ ಗುರಿಯನ್ನು ಮುಟ್ಟಿಸಿದರು. ಇದರೊಂದಿಗೆ ಭಾರತ ತಂಡದ ಪರವಾಗಿ ಸ್ಫೋಟಕ ಬೌಲಿಂಗ್ ಮಾಡಿದಂತ ಮಹಮ್ಮದ್ ಶಮೀರವರು ತಂಡದ ಪರವಾಗಿ ಮೂರು ವಿಕೆಟ್ಸ್ಗಳನ್ನು ಕಬಳಿಸಿ ಮಿಂಚಿದರೆ, ಇನ್ನುಳಿದಂತೆ ವರುಣ್ ಚಕ್ರವರ್ತಿರವರು ತಂಡಕ್ಕೆ ಎರಡು ವಿಕೆಟ್ಸ್ಗಳನ್ನು ಕಬಳಿಸಿ ಮಿಂಚಿದರು. ಮತ್ತು ವರುಣ್ ಚಕ್ರವರ್ತಿರವರು ಟ್ರಾವಿಸ್ ಹೆಡ್ ರವರ ವಿಕೆಟ್ ತೆಗೆದುಕೊಟ್ಟಿದ್ದು ಭಾರತ ತಂಡಕ್ಕೆ ದೊಡ್ಡ ಮಟ್ಟದ ಪ್ಲಸ್ ಪಾಯಿಂಟ್ ಆಯಿತು ಅಂತಾನೆ ಹೇಳಬಹುದು. ಇನ್ನುಳಿದಂತೆ ರವೀಂದ್ರ ಜಡೇಜಾರವರು ಕೂಡ ತಂಡದ ಪರವಾಗಿ ಎರಡು ವಿಕೆಟ್ಸ್ಗಳನ್ನು ಕಬಳಿಸಿ ಮಿಂಚಿದರೆ, ಹಾರ್ದಿಕ್ ಪಾಂಡ್ಯ ಮತ್ತು ಅಕ್ಷರ್ ಪಟೇಲ್ ರವರು ತಲಾ ಒಂದೊಂದು ವಿಕೆಟ್ಸ್ಗಳನ್ನು ಕಬಳಿಸಿ ಮಿಂಚಿದರು. ವೀಕ್ಷಕರ, ನಿಮ್ಮ ಪ್ರಕಾರ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ಈ ಹೈ ವೋಲ್ಟೇಜ್ ಸೆಮಿಫೈನಲ್ ಪಂದ್ಯದಲ್ಲಿ ಯಾವ ತಂಡ ಗೆದ್ದು ಬೀಗಬಹುದು? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.